ಹ್ಞೂ ಹ್ಞೂ
ಇದು ಬೇಸಿಗೆ ಟೈಮ್ನೊಳಗೆ ನಮಗೆ ಓಪನ್ ಮಾಡ್ಕೊಂಡು ಫೈನಲ್ ಡೋರ್ ಅಂತ ಮಾಡ್ಕೊಂಡ್ವಿ ಇದನ್ನು.
ಹ್ಞೂ ರೀ. ಓಕೆ. ಹಾಂ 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 ಬ್ಯಾಸಿಗೆ ಟೈಮ್ ಗಾಳಿ ನಾಡತ್ತೆ ರೀ.
ಗಾಳಿ ಆಡ್ತದೆ ಫ್ರೀಯಾಗಿ.
ಓಕೆ.
ಕಡೆ ಕಡೆ
ಓ ಚಲೋ ಐತೆ ಬಿಡ್ರಿ ಸರ್ ಶೆಡ್. ಈಗ ಎಷ್ಟು ದಿನ ಸರ್ ಮರಿ?
ಇದು
ಈ ಡೋರ್ ಹೆಂಗಾರ ಸರ್? ಹೆಂಗೆ ಏನು ಹೆಂಗೆ ಹಾಕಿ ಬಿಡಂತಲ್ರಿ.
ಹಾಂ ನಡಿತೈತಿ ನಡಿತೈತಿ. ಇದು ನಾಲ್ಕನೇ ಜೋರ್ ಪಾಸಾಗಿ ಎರಡು ಸೊಪ್ಪು ಕೊಟ್ಟೀನಿ ರೀ.
ಹ್ಞೂ ರೀ.
ಈಗ ನಾಲ್ಕನೇ ಜೋರ್ ಪಾಸಾಗಿ ಎರಡು ಸೊಪ್ಪು ಕೊಟ್ಟೀನಿ.
ಓಕೆ. ಹಾಂ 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 ಎರಡು ಸ್ವಲ್ಪ ಕೊಟ್ರೇನು ರೀ?
ಈಗ ಮೂರನೇ ಸೊಪ್ಪು ಈಗ ಕೊಡ್ಬೇಕ್ರಿ ಈಗ. ಈಗ ಅಂದ್ರೆ ಹುಳ ಅಂಗ್ಲ ಮಾಡ್ಕೊಳಕತ್ತೀನಿ.
ಹಾಂ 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 ಹೌದು ರೀ.
ಈಗ ಇದು ಹಾಸಿಗೆ ಹಾಸಿಕೊಂಡು ಈ ಹುಳ ಇದು ಮಾಡ್ಕೊಂಡು ಇವತ್ತು ನೈಟ್ ಏನೈತಲ್ಲ ಮೂರನೇ ಸೊಪ್ಪು ಕೊಡ್ತೀವಿ ಈಗ.
ಹಾಂ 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 ಮೂರನೇ ಸೊಪ್ಪು ಕೊಡ್ತೀರಿ.
ಮೂರನೇ ಸೊಪ್ಪು.
ಹ್ಞೂ, ಪರವಾಗಿಲ್ಲ ರೀ ಸರ್. ಈ ಹುಳನ ಯಾವ ಥರ ನೀವು ಜೋಪಾನ ಮಾಡ್ತೀರಿ ಸರ್? ಈ ರೇಷ್ಮೆ ಹುಳ ತಂಬರ್ತೀರಲ್ಲ, ಯಾವ ಥರ ಜೋಪಾನ ಮಾಡ್ತೀರಿ ಸರ್?
ಹ್ಞೂ ಈ ಎರಡನೇ ಹಂತದ ಹುಳ ತೊಗೊಂಬರ್ತೀವಿ ನಾವು.
ಹಾಂ ಹ್ಞೂ ರೀ.
ಎರಡನೇ ಹಂತದ ಹುಳ ತೊಗೊಂಬಂದು ಅದು ನಮ್ಮ ಹತ್ರ ಒಂದು ಮೂರು ದಿವ್ಸ ಮೇಯ್ತೈತೆ ಅದು.
ಹ್ಞೂ ಹ್ಞೂ ರೀ.
ಮೂರು ದಿವಸ ಆರು ಫೀಡಿಂಗ್.
ಓಕೆ. ಹಾಂ
ಆರು ಫೀಡಿಂಗ್ ಮೇಯ್ದ ತಕ್ಷಣ ಏನಾಕೈತಿ, ಜ್ವರಕ್ಕೆ ಹೋಗೈತೆ ಅದು.
ಹ್ಞೂ ರೀ.
ಮೂರನೇ ಜ್ವರಕ್ಕೆ ಸೆಟ್ ಆಕೈತೆ ಅದು.
ಓಕೆ. ಹಾಂ ಹಾಂ
ಮೂರನೇ ಜ್ವರ ಸೆಟ್ ಹೋಗ್ಬೇಕಾರೆ ಇಪ್ಪತ್ನಾಲ್ಕು ಗಂಟೆ ತೊಗೊಳ್ತದೆ ಟೈಮ್ ಪಾಸ್ ಆಗ್ಬೇಕಾರೆ.
ಹ್ಞೂ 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 ಓಕೆ.
ಇಪ್ಪತ್ನಾಲ್ಕು ಗಂಟೆ ಆದ ತಕ್ಷಣ ಏನೈತಿ ಮತ್ತೆ ಜ್ವರ ಪಾಸ್ ಆಕೈತಿ. ಒಳ್ಳೆ ಮತ್ತೆ ನಾವು ಫೀಡಿಂಗ್ ಕೊಟ್ಕೊಂತ ಒಳ್ಳೆ ಫೋರ್ ಡೇಸ್ ತೊಗೊಳತ್ತೆ ಅವಾಗ.
ಹ್ಞೂ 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 ಓಕೆ.
ನೆಕ್ಸ್ಟ್ ಫೋರ್ ಡೇಸ್ ಆದ ಕೂಡಲೇ ಮತ್ತೆ ಜ್ವರಕ್ಕೆ ಹೋಗೈತಿ.
ಹಾಂ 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 ರೀ.
ಜ್ವರಕ್ಕೆ ಹೋದಾಗ ಆ ನಲವತ್ತೆಂಟು ಗಂಟೆ ತೊಗೊತೈತೆ ಅವಾಗ.
ಓ ನಲ್ವತ್ತೆಂಟು ಗಂಟೆ.
ಹೆಚ್ಚಿತ್ತು ಹೆಚ್ಚು ಟೈಮ್ ತೊಗೊತೈತಿ.
ಹಾಂ ಓಕೆ. ನಾಲ್ಕು ದಿನ ಆಗುತ್ತೆ.
ಆಲ್ಮೋಸ್ಟ್ ಆಲ್ ಅವಾಗ two days two days complete ಜ್ವರಕ್ಕೆ ಹೋಗೈತಿ.
two days. ಹಾಂ ಹಾಂ ರೀ. ಹಾಂ ಹಾಂ ರೀ.
ಟೂ ಡೇಸ್ ಮುಗಿದ ತಕ್ಷಣನ ನಾವು ಹುಳ ಆಗಲ್ಲ ಅಡ್ಡಾಡಕತ್ತದ.
ಹ್ಞೂ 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 ಸೊಪ್ಪು ಕೊಡ್ತೀರೇನು ರೀ?
ಸೊಪ್ಪು ಕೊಡ್ತೀವಿ ಸೊಪ್ಪು ಕೊಡ್ತೀವಿ. ಸೊಪ್ಪು ಕೊಟ್ಟ ತಕ್ಷಣ ಏನಾಗೈತಿ, ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಆರರಿಂದ ಏಳು ದಿವಸ ಬೇಸಿಗೆ ಟೈಮ್ನಾಗ ಆರು ದಿವ್ಸಕ್ಕೆ ಬಂದ್ಬಿಡ್ತಾರೆ ಹನ್ನೆರಡು ಫೀಲ್ಡಿಂಗಿಗೆ ಗೂಡಿಗೆ ಬಂದ್ಬಿಡ್ತೈತಿ.
ಹ್ಞೂ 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 ಓಕೆ. ಹಾಂ ಹ್ಞೂ ಹ್ಞೂ ರೀ. ಹ್ಞೂ ರೀ.
ಈ ಚಳಿಗಾಲದಾಗ ಏನಂತಲ್ಲ ಎರಡರಿಂದ ಎರಡು ದಿವಸ ಹೆಚ್ಚು ತೊಗೊತೈತಿ ಒಟ್ಟು.
ಎರಡು ದಿವ್ಸ ಹೆಚ್ಚಿಗೆ ತೊಳ್ದೈತೆ ರೀ.
ಹ್ಞೂ ಎಂಟು ದಿವಸ ಎಂಟು ದಿವಸ ಎಂಟು ಹದಿನಾರು ಫೀಡಿಂಗ್ ತೊಗೊತೈತಿ.
ಹಾಂ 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 ಹಾಂ
ಅವಾಗ ಜಾಸ್ತಿ ಸೊಪ್ಪು ಬೇಕಾಗತ್ತೆ ಹೇರಳವಾಗಿ.
ಸೊಪ್ಪು ಬೇಕಾಗತ್ತೆ ರೀ.
ಹುಳ ಕಡಿಮೆ ಹೋಗುತ್ತೆ ನಾವು ಅವಾಗ.
ಹಾಂ ಹೌದಲ್ಲ ರೀ. ಈಗ ಹಾಂ
ಯಾಕಂದ್ರೆ ಮತ್ತು ಅವಧಿ ಜಾಸ್ತಿ ಹೋದಾಗೆಲ್ಲ ನಮಗಲ್ಲಿ ಸೊಪ್ಪು ಇಳುವರಿ ಕಡಿಮೆ ಆಕೈತಿ. ಹಾಂ
ಕಡಿಮೆ ಆಗತ್ತೇನು ರೀ. ಹಾಂ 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 ಮತ್ತು ಈ ಸರ ಈಗ ಈಗ ಇದಕ್ಕೆ ಹುಳಗಳಿಗೆ ರೋಗ ಬರಲಾರ್ದಂಗೆ ಯಾವ ಥರ ನೀವು ಇದು ಮಾಡ್ಕೊಂಡು?
ಹುಳಗಳಿಗೆ ರೋಗ ಬರ್ಲಾರ್ದಂಗೆ ನಾವು ಫಸ್ಟಿಗೆ ಈಗ ಎರಡನೇ ಜ್ವರ ನಮ್ಮ ಕಡೆ ಕೊಡ್ತಾರೆ, ಪಾಸ್ ಮಾಡಿ ಅವರೆಲ್ಲ ರೀತಿದ ಇದು ಮಾಡಿ ನಮ್ಮ ಕೈ ಕೊಡ್ತಾರೆ.
ಹ್ಞೂ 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 ಹ್ಞೂ
ಮೂರನೇ ಜ್ವರಕ್ಕೆ ಸೆಟ್ ಆಕೈತಿ. ಮೂರನೇ ಜ್ವರ ಪಾಸ್ ಆಗ ಮುಂದೆ ಇಲ್ಲ, ಅವು ಅವು ಎರಡನೇ ಜ್ವರ ಕೊಟ್ಟ ತಕ್ಷಣ ನಾವು ರಿಸೀವ್ ಮಾಡ್ಕೋಬೇಕಾದ್ರೆ ಒಂದು ವಿಜೇತ್ ಪೌಡ್ರ್ ಅಂತ ಐತಿ, ಅದನ್ನು ರಿಸೀವ್ ಇದು ಹೊಡಿತೀವಿ ಮ್ಯಾಲೆ ಹುಳಕ್ಕೆ.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಓಕೆ, ಸುಣ್ಣದ ಪುಡಿ ರೀ.
ಇಲ್ಲ, ವಿಜೇತ್ ಪೌಡ್ರ್ ಅಂತಂದು ಹಾಂ ಅದನ್ನು ಹೊಡೆದು ಹುಳ ರಿಸೀವ್ ಮಾಡ್ಕೊಂತೀವಿ ಮೇಲೆ.
ವಿಜಯತ್ ಪೌಡರ್. ಹಾಂ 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 ಓಕೆ. ಹಾಂ ಹಾಂ ಹ್ಞೂ ರೀ.
ಹುಳ ಎಳತ್ತ ಹುಳ ಎದ್ದು ಸೊಪ್ಪು ಕೊಟ್ಕೊಂತ ಬೆಳಿಗ್ಗೆ ಪ್ರತಿ ದಿವಸ ಸುಣ್ಣ ಹೊಡ್ಕೊಂತೀವಿ ನಾವು.
ಹ್ಞೂ ರೀ. ಸುಣ್ಣ ಹೊಡ್ಕೋಬೇಕು.
ಪ್ರತಿ ದಿವಸ ಬೆಳಿಗ್ಗೆ ಬೆಳಗ್ಗೆ ಪ್ರತಿ ದಿವಸ ಸುಣ್ಣ ಹೊಡ್ಕೊಂತೀವಿ.
ಓಕೆ ಓಕೆ. ಹಾಂ ಹಾಂ ಹ್ಞೂ
ಮತ್ತು ಒಳ್ಳೆ ಜ್ವರಕ್ಕೆ ಹೋದ ಮುಂದೆ ಸುಣ್ಣ ಹೊಡೆದು ಕೈ ಬಿಟ್ಬಿಡ್ತೀವಿ. ಸುಣ್ಣ ಹೊಡೆದಾಗ ಹುಳ ಸ್ಟಾಪ್ ಆಕೈತಿ, ಅಲ್ಲಿ ಜ್ವರ ಕುಂದಿರುತ್ತೆ.
ಕೈ ಬಿಡು. ಹ್ಞೂ ಹಾಂ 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 ಜ್ವರಕ್ಕೊಂದ್ರೆ
ರಿಸೀವ್ ಮಾಡ್ಕೋಬೇಕಾದ್ರೆ ಹುಳ ಎಬಸ್ಕೋಬೇಕಾದ್ರೆ ವಿಜೇತ್ ಹೊಡ್ಕೊಂತೀವಿ.
ಹಾಂ ವಿಷ ತೊಳ್ಕೊಂತೀರಿ.
ಹ್ಞೂ ಹಿಂಗಾಗಿ ಯಾವುದೇ ರೀತಿಯ ರೋಗ ಬಾಧೆಗಳು ಬರೋದಿಲ್ಲ.
ಓಕೆ, ಹಿಂಗಂದು ಸರ. ಹಾಂ.
ಇವಾಗ ಕೆಲವೊಂದಿಷ್ಟು ಫೋರ್ಟು ಅವು ಇವು ಅದಾವು. ಬಟ್ ನಮಗೆ ಮೊನ್ನೆ ಏನಂದ್ರೆ ವಿಜ್ಞಾನಿಗಳು ಆಮೇಲೆ ನಮ್ಮ ಡಿ ಡಿ ಸಾಹೇಬರು ನಮ್ಮ ಇಲಾಖೆಯವರು ನೀವು ಯಾವುದೇ ರೀತಿಯಿಂದ ಯಾವ ಬೇರೆ ಇವನ್ನ ಹೊಡ್ಕೊಳಕ್ ಹೋಗ್ಬೇಡ್ರಿ ಅಂತ ಅವ್ರು ನಮಗೊಂದು ಇದನ್ನು ಮಾಡಿದ್ರು, ಸೂಚನೆ ಕೊಟ್ಟರು ನಮಗೆ.
ಹ್ಞೂ ಹ್ಞೂ ರೀ. ಹಾಂ. ಹ್ಞೂ. ಹ್ಞೂ. ಹಾಂ, ಸೂಚನೆ ಕೊಟ್ಟಿರಿ. ಹಾಂ.
ನಾವು ಈ ಸಲ ಯಾವನ್ನೂ ಹೊಡೆದಿಲ್ಲ, ಯಾ ವಿಜೇತ ಹೊಡೆದಿಲ್ಲ.
ಓಕೆ ಓಕೆ.
ಇದು ಫೋರ್ಟ್ ಅಂತ ಐತೆ ಒಂದು, ಆ ಫೋರ್ಟ್ ಹೊಡ್ಕೊಂಡ್ರೆ ಯಾವುದೇ ರೋಗ ಅದು ಬರಲ್ಲ ಅಂತ ನಮಗಲ್ಲಿ ರಾಮನಗರ ಹೋದಾಗ ರೈತರಿಂದ ರೈತರು ನಾವ ಏ ಇಲ್ಲಿ ಹೊಡ್ಕೋರಿ ನಿಮಗೆ ಯಾವುದೇ ಇದು ಬರಲ್ಲ ಅಂತ ಅಂತಿದ್ರು, ಹೊಡಿತಿದ್ವಿ.
ಹಾಂ. ಹ್ಞೂ ರೀ. ಹ್ಞೂ. ಹ್ಞೂ.
ಇಲ್ಲಿ ಮಟ್ಟ ಅದು ಏನಾಗಿದ್ದಿಲ್ಲ.
ಹ್ಞೂ. ಹ್ಞೂ.
ಬಟ್ ಮೊನ್ನೆ ಏನು ಹೇಳಿದ್ನಲ್ಲ ನಿಮಗೆ ಹುಳ ಇದಾಯ್ತು ಅಂತಂದಲ್ಲ, ಅವಾಗ ನಮಗೆ ಬ್ಯಾಡ್ರಿ ಅದು ಹೊಡಿಬೇಡ್ರಿ, ಹಾಂ ಓಕೈತಿ, ಅದನ್ನ ಯಾವುದೇ ಇದನ್ನು ಹೊಡ್ಕೋಬೇಡ್ರಿ ಅಂತಂದ್ರೆ ಇವಾಗ ಹೊಡ್ಕೊಂಡಿಲ್ಲ ರೀ ನಾವು, ಹೊಡ್ಕೊಂಡಿಲ್ಲ.
ಹಾಂ ಹಾಂ, ಓಕೆ. ಸೆವೆಂಟಿ ಪರ್ಸೆಂಟೇಜ್ ಗೂಡು ಇದು ಹಾಕುಂತ. ಹಾಂ ಹಾಂ. ಹ್ಞೂ. ಹೊಡ್ಕೊಂಡಿಲ್ಲ. ಓಕೆ. ತಮ್ಮೊಂದು ಒಂದು ಎಷ್ಟು ದಿನಕ್ಕೆ ಗೂಡು ಕಟ್ಟೋದು ಸರ? ರೇಷ್ಮೆ ತಮ್ಮಂದು ಗೂಡು ಕೊಟ್ಟೋರಿಗೆ ಎಷ್ಟು ದಿನ ಆಗುತ್ತೆ ರೀ?
ಈ ಒಟ್ಟ ನಮ್ಮ ತಲೆ ಹುಳ ಬಂದಿಂದ ಇಪ್ಪತ್ತಾರು ಇಪ್ಪತ್ತೇಳನೇ ದಿವ್ಸಕ್ಕೆ ನಾವು ಮಾರ್ಕೆಟ್ನಾಗ ಇರ್ತೀವಿ.
ಹ್ಞೂ. ಇಪ್ಪತ್ತು ಅಂದ್ರೆ ಇಪ್ಪತ್ತೈದು ದಿನಕ್ಕೆ ಗೂಡು ಕಟ್ಟಿಬಿಡ್ತೈತೆ ರೀ.
ಇಪ್ಪತ್ತೈದು ಇಪ್ಪ ಇಪ್ಪತ್ತಾರು ದಿವಸ ಗೂಡು ಕಟ್ಟಿಬಿಡ್ತೈತಿ.
ಹಾಂ, ಒಂದು ಎರಡು ದಿನ ಬಿಡಿಸ್ಕೊಳ್ಳೋದಕ್ಕೆ ಗೂಡು ಬಿಡಿಸ್ಕೊಂಡು ತೊಗೊಂಡು ಹೋಗಕ್ಕೆ ಒಂದು ಎರಡು ದಿನ ಒಟ್ಟು ಒಂದು ಇಪ್ಪ
ಹಾಂ, ಎರಡು ದಿವಸ ಒಟ್ಟು ಇಪ್ಪತ್ತೆಂಟು ದಿವಸ ನಾವು ಮಾರ್ಕೆಟ್ನಾಗ ಇರ್ತೀವಿ ನೋಡ್ರಿ ಒಟ್ಟು. ಹ್ಞೂ, ಇಪ್ಪತ್ತೆಂಟು ದಿವಸ.
ಮಾರ್ಕೆಟ್ನಾಗ ಇರ್ತಾರೆ. ಪರವಾಗಿಲ್ಲ ರೀ ಸರ. ಇದು ಶೆಡ್ ಅಗಲ ಉದ್ದ ಎಷ್ಟಾಗ ಸರ?
ಶೆಡ್ಡು ಹಿಂಗೆ ಅರವತ್ತು ಫುಟ್ ಐತ್ರಿ, ಹಿಂಗೆ ಇಪ್ಪತ್ತಾರು ಐತ್ರಿ.
ಹ್ಞೂ ರೀ. ಇಪ್ಪತ್ತಾರಾಗೇನು ರೀ ಸರ? ಹೈಟ್ ಸರ ಶೆಡ್ ಇದಕ್ಕೆ?
ಹೈಟು ಫಾರ್ಟಿ, ಒಂದು ಕಡೆ ನಾ ಹದಿನಾಲ್ಕು, ಒಂದು ಕಡೆ ಈ ಕಡೆ ಹದಿನಾಲ್ಕು, ಈ ಕಡೆ ಹದಿನಾಲ್ಕುವರೆ ಇಟ್ಟಿವಿ.
ಹ್ಞೂ ರೀ. ಓ ಹೌದನ್ರಿ.
ಒಟ್ಟು ನಮ್ಗೆ ಯಥೇಚ್ಛವಾಗಿ ಇಟ್ಕೊಂಬಿಟ್ಟು ನಾವು ಸುಮ್ಮ ಮುಂದೆ ಇದು ಬೇಡಪ್ಪ ಅಂತಂತಂದು.
ಹಾಂ ಹಾಂ ಹಾಂ. ರ್ಯಾಕ್ ಸರ ಇವು ಟೋಟಲಿ?
ರ್ಯಾಕು ಒಂದು ಸೈಡ್ ಏಳು ಮಾಡ್ಕೊಂಡಿವಿ ರೀ, ಒಂದು ಸೈಡ್ ಎಂಟು ಇದಾವೆ ರೀ.
ಹ್ಞೂ ಹ್ಞೂ ರೀ. ಹಾಂ ಹಾಂ ಸರಿ ಸರ್.
ಹಾಂ, ಏಳು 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 ಅದಾವೆ ರೀ. ಹೌದು, ಹಾಂ, ಹದಿನಾಲ್ಕು ರ್ಯಾಕ್.
ಏಳು ಏಳು ಅದಾವನ್ ರೀ, ಹದಿನಾಲ್ಕು ರ್ಯಾಕ್.
ಇದ್ರಾಗ ನಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ನಾಲ್ಕುನೂರು ಲಿಂಕ್ಸ್ ಹುಳ ಮೇಯ್ತೈತಿ, ಹುಳ ಮೇಯ್ತೈತಿ.
ಹಾಂ, ಓಕೆ ಸರ್. ನಾಲ್ಕುನೂರು ಲಿಂಕ್ಸ್ ರೀ. ಹಾಂ, ಪರವಾಗಿಲ್ಲ ರೀ ಸರ್.
ನಾವೇನು ಮಾಡ್ತೀವಿ, ಸ್ವಲ್ಪ ಮ್ಯಾಲೆ ಹತ್ತ ಕಳ್ಯಾಕ ಇದು ಮಾಡಿಕೊಂಡು ಎರಡು ಶೆಡ್ ಅದೊಳಗೆ, ಅಲ್ಲೊಂದು ಶೆಡ್ ಐತಲ್ಲ ನಮ್ದು, ಅಲ್ಲಿ ಆಳ್ನೂರು ಇಲ್ಲಿ ಆಳ್ನೂರು, ನಾಲ್ಕುನೂರು ಲಿಂಕ್ಸ್ ಫ್ರೀಯಾಗಿ ಮೇಯ್ತವಲ್ಲಪ್ಪ.
ಹಾಂ. ಹ್ಞೂ ರೀ. ಹಾಂ, ಫ್ರೀ ಐತು.
ಹಾಂ, ಒಂದು ನಾಲ್ಕು ಬಾಕ್ಸ್ ಐದು ಬಾಕ್ಸ್ ಹಾಕ್ಕೊಂಬಿಡ್ತೀವಿ.
ಹಾಂ ಹಾಂ ಹಾಂ. ಸರಿ ಸರಿ, ಚಲೋ ಆಯ್ತು ಬಿಡ್ರಿ ಸರ್.
ಹ್ಞೂ ರೀ.
ಇದು ರ್ಯಾಕಿಂದ ಇದು ಕಂಬ ಇದಲ್ಲ ಸರ್, ಎಷ್ಟು ಎರಡು ಫೀಟಾಗ ಏನು ಸರ್ ಅಂದರೆ ಇದು?
ಹಾಂ, ಇದು ಎರಡೂವರೆ ಫುಟ್ ರೀ ಇದು. ಹಾಂ, ಎರಡು ಹಾಂ ಎರಡು ಫುಟು ಸ್ವಲ್ಪ ಬರ್ತದೆ ಅಷ್ಟೆ.
ಎರಡೂವರೆ ಫೀಟ್ ರೀ. ಹಾಂ ಹಾಂ ಹಾಂ. ಅಂದ್ರೆ ಕೈ ಫ್ರೀಯಾಗಿ ಇದು ಮಾಡ್ಕೊಳಕ್ಕೆ.
ಹಾಂ, ಫ್ರೀಯಾಗಿ ನಮ್ಗೆ ಆಡಕ್ಕೆ ಚಂದ್ರಿಕೆ ಇಡಕ್ಕೆ, ಸೊಪ್ಪು ಹಾಕಕ್ಕೆ, ಹ್ಞೂ ರೀ, ಅನುಕೂಲ ದೃಷ್ಟಿಯಿಂದ ಸ್ವಲ್ಪ ಹಿಂಬ ಇಟ್ಕೊಂಡಿರ್ತೀವಿ ರೀ.
ಹ್ಞೂ. ಹಾಂ ಹಾಂ ಹಾಂ, ಸ್ವಲ್ಪ ಅನುಕೂಲ ಆಗುತ್ತೆ ರೀ. ಹ್ಞೂ ಹ್ಞೂ. ಓಕೆ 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 ಸರ್, ಒಳ್ಳೆಯ ಮಾಹಿತಿ ಕೊಟ್ಟಿದ್ರಿ. ಮತ್ತು ಇನ್ನೊಂದು ಸರ್, ನನಗೆ ಈ ಶೆಡ್ ಕಟ್ಬೇಕಾದ್ರೆ ಗೌರ್ಮೆಂಟಿಂದ ಇದು ಸೊ ಕೃಷಿ ಇಲಾಖೆಯಿಂದ ಏನು ಸಹಾಯಧನ ಸಿಗ್ತೇನ್ರಿ ಸರ್?
ಕೃಷಿ ಇಲಾಖೆ ಇಲ್ಲ, ರೇಷ್ಮೆ ಇಲಾಖೆ ಇಲ್ಲ.
ಸರ್, ರೇಷ್ಮೆ ಇಲಾಖೆಯಿಂದ?
ರೇಷ್ಮೆ ಇಲಾಖೆ ಅಂದ್ರೆ ಹೇಳ್ದ್ನಲ್ಲ, ಮೂರು ಲಕ್ಷ ರೂಪಾಯಿ ಅನುದಾನ ಕೊಟ್ಟಾರ.
ಹಾಂ ಹಾಂ ಹಾಂ, ಮೂರು ಲಕ್ಷ ರೂಪಾಯಿ.
ಮೂರು ಲಕ್ಷ ರೂಪಾಯಿ ಕೊಟ್ಟಾರ.
ಹಾಂ, ನಿಮ್ದು ಎಷ್ಟು ಖರ್ಚಾಗಿದೆ ಸರ್ ಈ ಶೆಡ್ಡಿಗೆ ಟೋಟಲಿ?
ಒಟ್ಟು ಟೋಟಲ್ ಆರೂವರೆ ಲಕ್ಷ ರೀ ಇದು ಖರ್ಚಾಗಿದೆ ಅವಾಗ, ಆರೂವರೆ ಲಕ್ಷ.
ಓ, ಆರೂವರೆ ಲಕ್ಷ.
ಈಗ
ಒಂದು ಮೂರು ಲಕ್ಷ ರೂಪಾಯಿ ಅವ್ರಿಗೆ ಕೊಡ್ತಾರೆ, ಅದೊಂದು ನಿಮಗೊಂದು ಅನುಕೂಲ ಆಗುತ್ತೆ ಅದಕ್ಕೂ ಒಂದು.
ಹ್ಞೂ ರೀ, ಆ ವರ್ಷ ಎಷ್ಟು ಗೊತ್ತನ್ರಿ, ಮೂರು ಲಕ್ಷ ಅರವತ್ತು ಸಾವಿರ ಪೇಮೆಂಟ್ ಆಯ್ತಲ್ಲ ಅಂದೆ.
ಹ್ಞೂ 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 ಹ್ಞೂ
ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಪೇಮೆಂಟ್ ಆಗೈತಿ ಅದೇ ತಿಂಗಳದಾಗ.
ಹ್ಞೂ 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 ಮೂರು ಲಕ್ಷ.
ಮೂರು ಲಕ್ಷ ಅನುದಾನ ಬಂತು, ಆರು ಲಕ್ಷ ಅರವತ್ತು ಸಾವಿರ ರೂಪಾಯಿ ನಂದು ಒಂದು ತಿಂಗಳು ಬೆನಿಫಿಟ್ ಅದ ಅವತ್ತು.
ವಾ, ರೇಷ್ಮೆ ಗೂಡಿಂದ ಬಂತು.
ಅಂದ್ರೆ ಅವಾಗ ನಮಗೆ ಒಳ್ಳೆಯ ಬೆಲೆ ಇತ್ತು.
ಹಾಂ ಹಾಂ ಹಾಂ.
ನನಗೆ ಶೆಡ್ ಕಟ್ಟಿದಕ್ಕೆ ಅನುದಾನ ಅದೇ ಟೈಮಾಗ ಬಂತು.
ಹ್ಞೂ,
ನನಗೆ ಭಾಳ ಖುಷಿ ಅನಿಸ್ತು. ಅದೇ ಒಂದು ಖುಷಿ ಒಳಗೆ ಮತ್ತೊಂದು ಶೆಡ್ ಮಾಡಿದ್ದೆ ನಾನು ಅವಾಗ. ಹಾಂ ರೀ, ಹಿಂಗಾಗಿ ನಾನು ಮೂರು ಕಡೆ ಈಗ ರೇಷ್ಮೆ ಯಥೇಚ್ಛವಾಗಿ ಬೆಳಿತೀನಿ.
ಹೌದಲ್ರಿ. ಮೂರು ಯಥೇಚ್ಛವಾಗಿ ಬೀಳ್ತೀರಿ. Okay sir, okay.
ನಮಗೆ ಮನೆಯೊಳಗೂ ನಮ್ಮ ಕೋಪ್ ನಮ್ಮ ಬ್ರದರ್ ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ.
ಹಾಂ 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 ಹಾಂ. ಓಕೆ ಓಕೆ ಓಕೆ.
ನನ್ನ ಜೊತೆನ ಮುಂಜಾನೆ ಕೆಲಸ ಮಾಡ್ತಾರೆ. ಈಗ ಅಂದ ಹುಳ್ಳಿ ಕಿತ್ಕೊಂಬರಕ್ಕೆ ಹೋಗ್ಯಾರ, ಈಗ ಬರ್ತಾರೆ.
ಹ್ಞೂ. ಹಾಂ ಹಾಂ
ಬಂದ ತಕ್ಷಣ ಮತ್ತೆ ಇದಕ್ಕೆ ಹುಳ ಸೊಪ್ಪು ಹಾಕೋದು,
ಹಾಂ ಬಟ್ ಅವರು ಅನ್ಕೋ ಏನಂತಾರಲ್ಲ, ಸಹಾಯ ಮಾಡ್ತಾರೆ ನಿಮ್ಗೆ ಜುಗಲ್ಬಂದಿಯಾಗಿ.
ಹಾಂ, ಸಹಾಯ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಹಾಂ, ಎಲ್ಲ ಒಂದೇ ಕುಟುಂಬ, ಎಲ್ಲರೂ ಕೂಡ ವರ್ಕ್ ಮಾಡ್ತಾರೆ.
ಹ್ಞೂ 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 ಪರವಾಗಿಲ್ಲ ರೀ, ಪರವಾಗಿಲ್ಲ.
ಈಗೇನೈತಿ, ನಾವು ಜಾಬ್ ಮಾಡಿದ್ರೆ ನನ್ನ ಅಷ್ಟಕ್ಕೆ ನಾ ಹೋಗ್ತಿದ್ದೆ, ಇವತ್ತು ಮಿತಿ ನಾ ಎಲ್ಲರಿಗೂ ಕೆಲಸ ಕೊಡ್ತೀನಪ್ಪ, ಎಲ್ಲರೂ ನಾವು ಬದುಕಾಕತ್ತೀವಲ್ಲ ಅಂದ್ರೆ ಭಾಳ ಅದ ಒಂದು ಹೆಮ್ಮೆ.
ಹ್ಞೂ ಹ್ಞೂ
ಹಾಂ ರೀ,
ಅದೊಂದು ಹೆಮ್ಮೆ ರೀ. ಓಕೆ ಸರ್.
ಇದ ಎಫೆಕ್ಟ್ ನೋಡ್ರಿ ಇದು.
ಇದು ಇದು ಏನು ರೀ ತ್ರಿಪ್ಸ್ ರೋಗ ಬಂದೈತೆ ರೀ.
ಹಾಂ ರೀ, ಟ್ರಿಪ್ಸ್ ಅಂತಾರೆ ಇದಕ್ಕೆ. ಹಾಂ ರೀ, ಟ್ರಿಪ್ಸ್.
ಹಾಂ ಹಾಂ ಹಾಂ.
ಇದು ಏನೈತಿ, ಸ್ವಲ್ಪ ಇಳುವರಿ ಕಡಿಮೆ ಆಕೈತಲ್ಲ, ಸೊಪ್ಪು ಇಳುವರಿ ಕಡಿಮೆ ಆಗಿ
ಇಳುವರಿ ಕಡಿಮೆ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಈ ಹುಳು ಇದನ್ನು ತಿನ್ನೋದ್ರಿಂದ ಸ್ವಲ್ಪ ಗುಡ್ ಕಟ್ಟೋಕೆ ಪರಿಣಾಮ ಬೀರ್ತೈತೆ ಸ್ವಲ್ಪ. ಹಾಂ
ಪರಿಣಾಮ ಬೀರೈತೆ ರೀ. ಓ, ಪರವಾಗಿಲ್ಲ ರೀ ಸರ್. ಅದು ಇನ್ನೊಂದು ರೀ ಸರ್, ನಾನು ಆ ಕಡೆ ಇದು ಮೆಕ್ಕಲಜರಿ ಹೋಗಿದ್ರಿ.
ಹ್ಞೂ
ಮೆಕ್ಕಲಜರಿ ಮ್ಯಾಗ ಇನ್ನೊಂದು ಊರು ಯಾವುದೋ ಐತ್ರಿಪ್ಪ, ಅಲ್ಲಿ ಹೋಗಿದ್ನಲ್ಲ, ಅವ್ರು ಏನು ಮಾಡ್ತಾರೆ ಅಂದ್ರೆ ಈ ತ್ರಿಪ್ಸ್ ಬಂದಾಗ ಮ್ಯಾಲಿನ ಮೇಲಿಂದ ಕಟ್ ಮಾಡ್ಬಿಡ್ತಾರಂತ್ರಿ ಅವ್ರು.
ಹ್ಞೂ ಹೌದು.
ಕಟ್ ಮಾಡ್ಬಿಡ್ತಾರಂತ ಅಂದ್ರೆ ಒಂದು ಎರಡು ಸಾಲ ಬಂದಿರ್ತವಲ್ಲ ರೀ, ಕಟ್ ಮಾಡ್ಬಿಡ್ತಾರಂತ್ರಿ.
ಹಾಂ ಹಾಂ ರೀ ಹಾಂ ರೀ
ಮತ್ತು ಕ್ಯಾ ಇನ್ನೊಂದು ಇದಕ್ಕೆ ಇನ್ನೊಂದು ಸಾಲಿಗೆ ಹೋಗಲ್ಲಂತ ರೋಗ ಅದು.
ಕಟ್ ಆಗೋದಲ್ಲ ರೀ ಈಗ, ಇವು ಬೇರೆ ಬೇರೆ ಕೆಲಸದಾಗ ಇರ್ತೀವಲ್ಲ, ಹಿಂಗಾಗಿ ಅವನ್ನ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಮಾಡ್ಬೋದು ಬಿಡ್ರಿ.
ಹ್ಞೂ ರೀ. ಹೌದು ಹೌದು ರೀ, ಹೌದು ಹೌದು. ಹಾಂ
ಇದನ್ನು ಇಲ್ಲಿ ಕಟ್ ಮಾಡ್ಕೊಂಬಿಟ್ರೆ, ಇಲ್ಲಿ ಕಟ್ ಮಾಡಿ ಹೋದ್ಬಿಟ್ರೆ ಮತ್ತೆ ಚಿಗುರು ಬರ್ತೈತಿ ಇದು.
ಹ್ಞೂ ಹ್ಞೂ ರೀ. ಹ್ಞೂ ರೀ, ಅದು ಅವ್ರು ಹೇಳಿದ್ರಿ, ಹಿಂಗೆ ಮಾಡ್ಬಿಡ್ತೀವಿ ರೀ, ಆ ತ್ರಿಪ್ಸ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿದ್ರಿ ಅವರು.
ಹ್ಞೂ ರೀ, ಅದ ಹೌದು.
ಹಾಂ. ಈ ರೇಷ್ಮೆಯಿಂದ ಏನಂತಾರಲ್ಲ, ಮೇಕೆ ಸಾಕಾಣಿಕೆ ಅನುಕೂಲ ಆಗೈತಲ್ಲ ರೀ ಸರ್?
ಹಾಂ, ಅದು ಸೊಪ್ಪು ಉಳಿತೈತಲ್ಲ ಸೈಡ್, ಅವ್ನ ಕಟ್ ಮಾಡಿ ನಾವು ಇದಕ್ಕೆ ಹಾಕಿಂತೀವಿ, ಆಡಿಗೆ ಹಾಕಿಂತೀವಿ.
ಹಾಂ ಹ್ಞೂ ರೀ. ಆಡಿ ಹಾಕೊಂತೀರಿ.
ಹ್ಞೂ ರೀ, ದನ ತಿಂತಾವು, ದನಕ್ಕೆ ಹಾಕಕ್ಕೆ ಸಿಗಂಗಿಲ್ಲ ನಮ್ಗೆ.
ದನ ಅಂತ ತಿಂತಾವಲ್ಲ ರೀ? ಹಾಂ ಹಾಂ
ಯಾಕಂತಂದ್ರೆ ಈ ಸೊಪ್ಪಿ ಈ ಹುಳಕ ಸಲಂಗಿಲ್ಲ ನನಗೆ.
ಹ್ಞೂ ರೀ. ಓ ಹೋ ಹೋ.
ಒಂದು ಟೈಮ್ನಾಗ ಬೇರೆ ಕಡೆ ಹೋಗಿ ಸಾಲಿ ಬಿದ್ದರೆ ಬೇರೆ ಕಡೆ ಹೋಗಿ ತೊಗೊಂಬರ್ತೀವಿ ಸೊಪ್ಪು.
ಹಾಂ. ಓ ಹೋ. ಪರವಾಗಿಲ್ಲ ಸರ್.
ಆದ್ರೆ ಇವಾಗ ನಮಗೇನೈತಿ, ಸ್ವಲ್ಪ ಇದ್ರಾಗ ನಾಲೆಜ್ ಆಗಿಂದ ನಾವು ಬೇರೆ ಕಡೆ ಸೊಪ್ಪು ತರಷ್ಟು ಲೆಕ್ಕಕ್ಕೆ ಮಾಡ್ಕೊಳಲ್ಲ.
ಹ್ಞೂ ಹ್ಞೂ ರೀ. ಹಾಂ ಹಾಂ.
ಇವತ್ತು ನಾವು ಮುನ್ನೂರು ಲಿಂಕ್ಸ್ ಮೇಯ್ತೈತಿಲ್ಲ, ಅಷ್ಟೇ ನಾವು ಹುಳ ತೊಗೊಂತೀವಿ, ಹೆಚ್ಚಿಗೆ ತೊಗೊಳಕ್ ಹೋಗಲ್ಲ.
ಹ್ಞೂ ರೀ. ಹುಳ ತೊಗೊಂತೀರಿ, ಹೆಚ್ಚು ತೊಗೊಳಲ್ಲ.
ಆದ್ರೆ ಅನುಭವ ಆಗ್ಬಿಟ್ಟಿರ್ತೈತಲ್ಲ, ಹೆಚ್ಚು ಹುಳ ಖರೀದಿ ಮಾಡಕ್ಕೆ ಹೋಗಲ್ಲ.
ಹೌದು ಹೌದು ರೀ, ಹೌದು ಹೌದು. ನಿಜ ನಿಜ ರೀ. ಎಷ್ಟದು ಸರ್ ಆಡು ಸರ?
ಇವು ಟೋಟಲ್ ಒಂದು ಹತ್ತು ಅದಾವ್ರಿ ಇವು.
ಹತ್ತು ರೀ.
ಹಾಂ,
ಹಾಂ ಹಾಂ ಹಾಂ. ರೇಷ್ಮೆ ಕೃಷಿ ಜೊತೆ ಇದು ಮಾಡ್ಕೊಂಡು ಹೋಗ್ತೀರಿ ಸರ?
ಇದ್ರ ಜೊತೆಗೆ ಇದನ್ನ ಏನೈತಿ ಪಾರ್ಟ್ ಟೈಮ್ ಈಗ ನೋಡಿ, ಅದ್ರ ಬಿಟ್ಟು ಬಿಡ್ತೀವಿ ಈಗ.
ಹಾಂ ಹ್ಞೂ ರೀ.
ಅದೆಲ್ಲ ಎಲ್ಲಿ ತಿಂದು ಬಿಡ್ತೈತಿ ಈಗ, ಅದ್ರ ಎಲ್ಲಿ ಕಟ್ ಮಾಡಿದ ಎಲ್ಲಿ ತಿಂದಿರ್ತೈತಿ.
ಹಾಂ, ಇಲ್ಲಿ ಕಟ್ ಮಾಡಿದ್ರಾಗ ರೀ. ಹಾಂ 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 ಹಾಂ. ಪರವಾಗಿಲ್ಲ ರೀ ಸರ್. ಹಾಂ, ಹಸುಗಳು ಸರ?
ಹಸುಗಳು ಒಂದು ಅವೊಂದು ಆರು ಅದಾವ ರೀ.
ಹ್ಞೂ ರೀ.
ಏನೈತಿ, ಅವಕ್ಕೂ ಈ ಹುಲ್ಲು ಐತಲ್ಲ, ಹುಲ್ಲು ಕಟ್ ಮಾಡಿ ಹಾಕ್ತೀವಿ.
ಹ್ಞೂ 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 ಹ್ಞೂ.
ಸೈಡ್ ಹುಲ್ಲು ಐತಲ್ಲ, ಅದೇ ಹುಲ್ಲನ್ನ ಕಟ್ ಮಾಡಿ ಹಾಕ್ತೀವಿ.
ಓ, ಹುಳುಗ.
ನಮ್ಗೇನ್ರಿ ಈ ಇದರ ಸಗಣಿ ಏನೈತಲ್ಲ, ನಮ್ಗೆ ರೇಷ್ಮೆಗೆ ಅನುಕೂಲ.
ಹ್ಞೂ ಹ್ಞೂ. ಅನುಕೂಲ ಆಗತ್ತೆ ರೀ.
ಇದ್ರ ಗಂಜಲು ಆ ಕಡೆ ಒಂದು ತಗ್ಗು ಮಾಡೀವಿ ಇಲ್ಲಿ, ಬರ್ರಿ.
ಹಾಂ ಹಾಂ ಹಾಂ. ಹಾಂ ಹ್ಞೂ ರೀ. ಓಕೆ.
ಇದರ ಸ್ಲರಿ ಏನೈತಲ್ಲ ಇಲ್ಲಿ ಬಂದು ಸ್ಟಾಕ್ ಆಗೈತಿ.
ಹ್ಞೂ ರೀ. ಓಕೆ ಓಕೆ ಹಾಂ ಹ್ಞೂ ರೀ.
ಈ ಕಡೆ ಈ ಕಡೆ ಪೈಪ್ ಕೊಟ್ಟಿವಿ. ಇಲ್ಲಿ ಸ್ಟಾಕ್ ಆಗಿ ಇದ್ರಾಗ ಏನೈತಲ್ಲ ಒಂದು ಇಂಜಿನ್ ಐತಲ್ಲಿ, ಆ ಇಂಜಿನ್ ಮೂಲಕ ನಾವು ಡೈರೆಕ್ಟ್ ನಮ್ಮ ತೋಟಕ್ಕೆ ಹೊಡೆದು ಬಿಡ್ತೀವಿ.
ಹ್ಞೂ ರೀ. ಓಕೆ. ಹಾಂ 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 ಹಾಂ
ಒಂದು ನಮೂನೆ ಇದನ್ನ ಕೊಟ್ಟಾಗ ಟಾನಿಕ್ ಕೊಟ್ಟಾಗ ಟಾನಿಕ್ ಕೊಟ್ಟಾಗ.
ಟಾನಿಕ್ ಕೊಟ್ಟಂಗೆ ಆಗ್ಬಿಡೈತೆ ರೀ. ಇದು ಚಲೋ ಮಾಡ್ಕೊಂತೀರಿ ಸರ.
ಹಾಂ ರೀ. ಈ ವೇಸ್ಟೇಜ್ ಅನ್ನೋದು ನಮ್ದು ಎಲ್ಲಿ ಇಲ್ಲ.
ಎಲ್ಲಿ ಇಲ್ಲ.
ಹ್ಞೂ ಈಗ ಅದನ್ನು ಮಷಿನ್ ಇಟ್ಟಿವಿ, ಮಷಿನ್ ಕಟ್ ಮಾಡಿ ಹುಲ್ಲು ಕಟ್ ಮಾಡಿ ದನಕ್ಕೆ ಹಾಕ್ಯಂತೀವಿ.
ಹಾಂ ಹಾಂ ನನಗೆ ಹಾಕೊಂತೀರಿ.
ಅದು ಕಡ್ಡಿ ಕಡ್ಡಿ ಬರ್ತೈತಿ, ಎಲ್ಲಿ ದಂಟು ಬರೋಂಗಿಲ್ಲ. ಈಗ ಇನ್ನೊಂದು ನಮ್ಮದು ರೇಷ್ಮೆ ಕಡ್ಡಿನ ಕಟ್ ಮಾಡೋ ಒಂದು ಮಿಷನ್ ಥರ ಒಂದು ಪ್ಲಾನ್ ಮಾಡಕತ್ತೀನಿ ಈಗ.
ಹಾಂ ಹ್ಞೂ ಹಾಂ ಅಂದ್ರೆ
ಈಗ ಅದೇನೈತಿ, ಆ ರೇಷ್ಮೆ ಮಿಷಿನ್ದ ಕಟ್ಟಿಗೆ ಹಾಕ್ತೀವಿ, ಗುಡ್ಡ ಬೆಳೆದಂಗೆ ಬೆಳಿತೈತೆ ಅದು.
ಓ ಹೋ ಹಾಂ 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 ಹಾಂ
ಬಟ್ ಅದನ್ನು ಕಟ್ ಮಾಡೋಕೆ ಒಂದು ಮಷಿನ್ ಆ ಇಲಾಖೆಯವ್ರಿಗೆ ಹೇಳಿದ್ವಿ, ಮೊನ್ನೆ ಚಾಪ್ ಕಟ್ಟಿರ್ತಾರೆ ಇಲಾಖೆಯವ್ರಿಗೆ ಹೇಳಿದ್ವಿ, ಅಷ್ಟು ಕೊಡ್ಸೋಕ್ಕಾಗಲ್ಲ ನಮ್ಮ ಮಾತಂದ್ರೆ ಮುಂದಿನ ದಿನಮಾನದೊಳಗೆ ನಾವೇ ಒಂದು ಮಾಡ್ಬೇಕಂತ ವಿಚಾರ ಮಾಡೀವಿ.
ಹಾಂ ಚಾಪ್ ಕಟ್ರ ಥರ. ಹಾಂ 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 ಹ್ಞೂ ಓ ಅದು ಗೊಬ್ಬರ ಆಗ್ಬಿಡೈತೆ ರೀ ಅದು.
ಗೊಬ್ಬರ ಆಗತ್ತಲ್ರಿ ಸರ್, ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದೊಂದು ಶೆಡ್ಲಿದ್ದ ನಮ್ಗೆ ನಾಲ್ಕೈದು ಗಾಡಿ ಗೊಬ್ಬರ ಸಿಗ್ತೈತಿ.
ಹಾಂ ಹೌದು ಹೌದು ರೀ ಹೌದು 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 ಹೌದು.
ಐದು ಐದು ಗಾಡಿ ಅಂದ್ರೆ ಐದು ಮೂರು ಹದಿನೈದು ಗಾಡಿ, ಒಂದು ಗಾಡಿಗೆ ಮುನ್ನೂರು ರೂಪಾಯಿ ಹಿಡಿದ್ರೆ ಹದಿಮೂರು ಒಂದು ಐವತ್ತು ಸಾವಿರ ರೂಪಾಯಿ ಗೊಬ್ಬರ ಸಿಗ್ತೈತಿ.
ಹಾಂ ಹೌದು ರೀ ಹೌದು ಹೌದು ಹೌದು.
ಆ ಉದ್ದೇಶಕ್ಕೆ ಬೆಳಗಾವ್ದಾಗ ಸಿಗ್ತೈತೆ ಅದು ಸರ್ದಾರ್ ಕಂಪ್ನಿ ಎಲ್ಲೈತೆ ನೋಡ, ಈ ಸ ಕಂಪ್ನಿ ಒಳಗೆ ಐತದ ಹೆವಿ.
ಹಾಂ ರೀ. ಓಕೆ ಓಕೆ. ಇದು ಹುಲ್ಲು ಕಟ್ ಮಾಡೋ ಮಷೀನ್ ರೀ ಇದು.
ಹಾಂ ಮಷಿನ್ ರೀ ಅದು.
ಹಾಂ ಎಲ್ಲ ಥರ ಇಟ್ಕೊಂಡ್ರಿ ಬಿಡ್ರಿ ಸರ್ ಒಟ್ಟು.
ಇದು ಹಾಲು ಹೆಂಡ ಮಷಿನ್ ರೀ.
ಓ ಹಾಲಿನ ಮಷೀನ್ ರೀ.
ಹ್ಞೂ ಹಾಲು ಹೆಂಡ ಮಷಿನ್ ರೀ.
ಹ್ಞೂ ಡೈಲಿ ಎಷ್ಟು ಲೀಟ್ರ್ ಹಾಲು ಬರ್ತಾವೆ ರೀ ಸರ್?
ಇವಾಗ ಕಡಿಮೆ ಐತ್ರಿ. ನಂದು ಈ ಪರ್ಪಸ್ ಬರೀ ರೇಷ್ಮೆ, ರೇಷ್ಮೆಗೆ ಹೆಚ್ಚು ಒತ್ತು ಕೊಟ್ಟೆ ನಾನು.
ಹ್ಞೂ ಹ್ಞೂ ರೀ. ರೇಷ್ಮೆ. ಹಾಂ ಹಾಂ
ಹಿಂಗಾಗಿ ಈಗ ಹೈನದ್ದು ನಾನು ಇದು ಮಾಡಂಗಿಲ್ಲ. ಸುಮ್ಮನೆ ಏನಪ್ಪ, ನನಗೆ ಸಗಣಿ ಬರ್ಬೇಕು, ಮನೆಗೆ ಉಣ್ಣಾಕ ಹಾಲು ಬರ್ಬೇಕು, ಬೇಡ ನಾಲ್ಕೈದು ಲೀಟ್ರ್ ಹೊರಗೆ ಕೊಡ್ಬೇಕು ಇಷ್ಟ.
ಹ್ಞೂ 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 ಹೊರಗೆ ಕೊಡ್ಬೇಕು.
ನಾನು ಅದರಿಂದ ಹೆಚ್ಚು ಆದಾಯ ಗಳಿಸ ನಿರೀಕ್ಷೆ ಮಾಡಲ್ಲ ನನಗೆ.
ಹೌದು ಹೌದು ಹೌದು.
ನನಗೆ ಯಾಕಂದ್ರೆ ಅಲ್ಲೇ ನನಗೆ ಉತ್ಪನ್ನ ಐತಪ್ಪ ಅಂದ್ರೆ ನಾನು ಇದನ್ನ ಯಾಕೆ ಇದು ಮಾಡ್ಬೇಕು?
ಯಾಕಂದ್ರೆ
ಹ್ಞೂ ರೀ.
ಹೌದು ರೀ ಹೌದು ಹೌದು ನಿಜ ನಿಜ ನಿಜ. ಒಳ್ಳೆ ಮಷೀನ್ ಅಲ್ರಿ ಸರ್ದಾರ್.
ಒಳ್ಳೆ ಮಷಿನ್, ಒಳ್ಳೆ ಮಷಿನ್.
ಹ್ಞೂ ಈಗ ಯಾವ್ದಾರ ಹುಲ್ ಕಟ್ ಮಾ ಬೇಕಂದ್ರೆ ಇದು ಸರ್ದಾರ್ ಕಂಪ್ನಿ ತೊಗೊಳಕ್ ಅಡ್ಡಿಲ್ಲ ರೀ.
ಹ್ಞೂ Sardar Sardar company number one Belagavi ರೀ, ಬೆಳಗಾವ್ ಚಲೋ ಬರ್ತೈತಿ.
ಬೆಳಗಾವ್ ರೀ. ಹಾಂ ಚಲೋ ಬರ್ತೈತೆ ರೀ. ಹ್ಞೂ ಸರಿ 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 ಓಕೆ.
ಈಗ ಹತ್ತು ಎಚ್ ಪಿ ಇಂಜನ್ ರೀ, ಅವಾಗನ ಅದ್ರ ಜೊತೆನ ಕೊಟ್ಟನ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ಪರವಾಗಿಲ್ಲ ರೀ ಸರ್. ಹ್ಞೂ ರೀ.
ಇದನ್ನು ಸ್ವಲ್ಪ ಮೊನ್ನೆ ಕಟಾವು ಮಾಡ್ಕೊಂಡ್ರಿ. ಈಗ ಆಕಳ ಕಡಿಮೆ ಮಾಡಿದ್ವಲ್ಲ, ಆಕಳ ಕಡಿಮೆ ಮಾಡಿಂದ ಈಗ ಭಾಳ ದಿವಸನಾಗಿತ್ತು.
ಹಾಂ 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 ಹಾಂ
ಒಂದು ನಮೂನಿ ಎಬಿರಿ ಬಿಟ್ರು ಬರೀ ಗೊಬ್ಬರನೇ ಐತಿ ಅದ್ರಾಗ.
ಹೌದಲ್ಲ.
ಹತ್ತು ವರ್ಷ ಐತಿ ಈಗ ಅದು ಹಾಕಿ.
ವಾ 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 ವಾ.
ಅದಕ್ಕೆ ಈಗ ಅದನ್ನೊಮ್ಮೆ ಇದು ಮಾಡಿಕೊಂಡು ರೇಷ್ಮೆನ ಹತ್ತು ಫುಟಿಗೆ ಒಂದಿಟ್ಟು ಸೆಂಟ್ರ್ ಹುಲ್ಲು ಇಡಕ್ಕೆ ಪ್ಲಾನ್ ಮಾಡಕತ್ತಿ.
ಹಾಂ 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 ರೀ. ಓ ನಮ್ಮ ಶರಣಪ್ಪ ಅಂಗಡಿಯವ್ರು ಮಾಡ್ಯಾರಲ್ಲ.
ಹ್ಞೂ ಮಾಡ್ಯಾನಲ್ಲ ಅಂದಪ್ಪ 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 ನಮ್ಮ ಕ್ಲಾಸ್ಮೇಟ್ ಆತ.
ಹಾಂ ಶರಣಪ್ಪ ಅಂದಪ್ಪ ಅಂಗಡಿ ಏನು ರೀ? ಹಾಂ ಹೌದಲ್ಲ ರೀ.
ಹ್ಞೂ ರೀ, ಪ್ರಗತಿಪರ ರೈತ ಅವರು.
ಏ ಅವರು ಬೆಸ್ಟ್ ಐತೆ ಸರ್. ಹೌದು ಹೌದು ರೀ ಹೌದು.
ಅವನು ಸರ್ ನಾವು ಒಂದು ನಿಮಗೆ ಇವತ್ತು ನೇರವಾಗಿ ಹೇಳ್ತೀನಿ ನೋಡು, ನಾ ರೇಷ್ಮೆ ಮಾಡಕ್ಕೆ ಇನ್ನೊಬ್ಬ ರೇ ನಮ್ಮ ಸ್ನೇಹಿತ ಕೋಆಪರೇಟಿವ್ ಅಂತಂದ್ರೆ ಅವನು ಒಬ್ಬ ನನಗಿಲ್ಲಿ ಪಾಲ್ದಾರ ಆಗ್ತಾನೆ ಇಲ್ಲ ನನಗೆ.
ಹ್ಞೂ ಹೌದಲ್ಲ ರೀ.
ಯಾಕಂತಂದ್ರೆ ನಾನು ಪತ್ರಿಕೆ ಓದ್ಕೊಂತಿದ್ದೆ. ನಾನು ಪತ್ರಿಕೆ ಓದ್ಕೊಂತಿದ್ದಾಗ ಅವ ಏನು ಮಾಡಿದ, ರೇಷ್ಮೆ ಜೊತೆಗೆ ಶೇಂಗಾ ಬೆಳೆದ ರೈತ ಅಂತಂದು ಇತ್ತದು ನಡುವೆ.
ಹಾಂ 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 ಹ್ಞೂ ರೀ.
ಈ ಕಡೆ ಶೇಂಗಾನೇ ಬೆಳೆದಾನ, ಈ ಕಡೆ ರೇಷ್ಮೆ ಬೆಳಿತಾನ, ಡಬಲ್ ಬೆನಿಫಿಟ್ ಆಗತ್ತಲ್ಲ ಇವಂಗ ಅಂತಂದು ನಾನು ಅವ್ನ ನಂಬರ್ ಇತ್ತದ್ರಾಗ ಫೋನ್ ಮಾಡಿದ್ ನಾನು. ಯಾಕೆ ಒಂದಪ್ಪ ಹಿಂಗೆ ಮಾಡಕತ್ತಿ ಅಂತ.
ಹ್ಞೂ ರೀ.
ಹೌದು ರೀ, ರೇಷ್ಮೆ ಹಾಕಿನಿ ಜೊತೆಗೆ ಶೇಂಗಾ ಹಾಕಿನಿ ಅಂತಂದು.
ಹಾಂ
ಅದೇ ಟೈಪ ನಾನು ರೇಷ್ಮೆ ಮಾಡಿಕೊಂಡು ಒಂದು ವರ್ಷ ಶೇಂಗಾ ಬೆಳೆದು
ಹ್ಞೂ ರೀ.
ಆಮೇಲೆ ರೇಷ್ಮೆ ಮಾಡ್ಕೊಂತ ಹೊಂಟೀನಿ.
ಸಣ್ಣದಿದ್ದಾಗ ರೀ.
ಯಾಕಂದ್ರೆ ಒಂದು ವರ್ಷ ಖಾಲಿ ಬಿಡ್ಬೇಕಲ್ಲ ಅದನ್ನ.
ಹಾಂ, ಖಾಲಿ ಬಿಡೋಕಲ್ಲ. ಹಾಂ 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 ಹಾಂ
ಹಾಂ, ಶೇಂಗಾ ಬೆಳೆದೆ ಅವಾಗ ಒಂದಿಷ್ಟು ಐವತ್ತು ಸಾವಿರ ರೂಪಾಯಿ ಶೇಂಗಾ ಬಂತು. ಮತ್ತು ಅದೇ ವರ್ಷ ಕಂಟಿನ್ಯೂ ಬೆಳೆ ಆಯ್ತು. ಹ್ಞೂ
ಬೆಳೆ ಆಯ್ತಲ್ಲ ರೀ. ಚಲೋ ಬಿಡ್ರಿ ಸರ್, ಅವ್ರದ್ದು ಭಾರಿ ಐತೆ ಸರ್.
ಅಂದಪ್ಪನ ಹಾಂ ಚಲೋ ಐತಿ, ಎರಡು ಶೆಡ್ ಅದಾವು.
ಹಾಂ, ಎರಡು ಶೆಡ್ ಅದ ರೀ, ಚಲೋ ಐತೆ ಸರ್ ಅವ್ರದ್ದು. ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಸಂಗಪ್ಪ ಗೋಗೇರಿಯವರು ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿ ಹಂಚ್ಕೊಂಡ್ರು. ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅವರು ಒಂದು ಮಾತು ಹೇಳಿದ್ರು, ಏನಪ್ಪ ಅಂತಂದ್ರೆ ನಾವು ಯಾವ ಥರ ನಮ್ಮ ಒಂದು ಸಹವಾಸ ಇರ್ತೈತಿ, ಅಂದ್ರೆ ನಮ್ಮ ಫ್ರೆಂಡ್ಶಿಪ್ ಯಾವ ಥರ ಇರ್ತೈತಿ ಆ ಥರ ನಾವು ಡೆವಲಪ್ಮೆಂಟ್ ಆಗ್ತೀವಿ ಅಂತ ಹೇಳಿದರು.
ಹ್ಞೂ.
ಅವರು ರೇಷ್ಮೆ ಅಂದ್ರೆ ರೇಷ್ಮೆ ಹಾಕಿದ್ರೆ ಅವ್ರು ಗೆಳೆಯರಿದ್ರು, ಹಂಗಾಗಿ ಅವ್ರಿಗೂ ಒಂದು ರೇಷ್ಮೆ ಹಾಕ್ಬೇಕು ಅನ್ನೋದು ಒಂದು ಬಂತು, ರೇಷ್ಮೆ ಹಾಕಿದ್ರು. ಸರಿ ವೀಕ್ಷಕರೇ, ಇವರು ಒಂದು ಏನಂತಾರಲ್ಲ ರೇ ಇವ್ರ ರೇಷ್ಮೆ ಇದೆಲ್ಲ ನಿಮ್ಗೆ ಒಂಥರ ಬಂಡವಾಳ ಆಗುತ್ತೆ ಇದು. ಈ ರೇಷ್ಮೆ ಕೃಷಿ ಅನುಭವದ ಮಾತುಗಳಿದಾವಲ್ಲ, ಒಬ್ಬ ರೇಷ್ಮೆ ಕೃಷಿ ಒಬ್ಬ ರೈತರ ಅನುಭವದ ಮಾತುಗಳು ಇನ್ನೊಬ್ರು ಬಂಡವಾಳ ಮಾಡ್ಕೊಂಡ್ರೆ ಮಾತ್ರ ಒಬ್ಬ ರೈತ ಡೆವಲಪ್ಮೆಂಟ್ ಆಗಕ್ಕೆ ಸಾಧ್ಯ. ಸರಿನಾ ವೀಕ್ಷಕರೇ, ಈ ನಮ್ಮ ಸಂಗಪ್ಪ ಅವರ ರೇಷ್ಮೆ ಕೃಷಿ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಯಾರು ನಿಮ್ಮ ಸ್ನೇಹಿತರು ರೇಷ್ಮೆ ಕೃಷಿ ಮಾಡ್ಬೇಕಂದ್ರೆ ಇವ್ರು ಒಳ್ಳೆ ಇವರು ವಿಡಿಯೋಸ್ನ ಶೇರ್ ಮಾಡಿರಿ, ಅವ್ರಿಗೂ ಒಂದು ಮಾಹಿತಿ ಸಿಗುತ್ತೆ. ಸರಿನಾ ವೀಕ್ಷಕರೇ, ಮತ್ತೆ ಮುಂದಿನ ನೋಡಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.